ನಮಸ್ಕಾರ ಎಲ್ರಿಗೂ ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ಇಂದು ನನ್ನೊಂದಿಗೆ ರಾಘು ಅವರಿದ್ದೇವೆ. ನಾವು ವಿಟ್ಲಪಿಂಡಿಯ ಕೆಲವು ದೃಶ್ಯಗಳನ್ನು ವಿಡಿಯೋ ಮಾಡೋ ಅಂತೇಳಿ ಹೊರಟಿದ್ದೇವೆ. ನೋಡೋಣ ರಾಘು ಅವರು.
ಫ್ರೆಂಡ್ಸ್.
ಇವರು ಹಾಗೆ ಯಾವಾಗಲೂ ಸಿಕ್ಕಿದ್ರೆ ಹಲೋ ಫ್ರೆಂಡ್ಸ್ ಅಂತೇಳಿ ಹೇಳೋದು.
ಸ್ನೇಹಿತರೆ, ಈಗ ನಾನು ರಥಬೀದಿ ಎಡೆಗೆ ಹೋಗ್ತಿದ್ದೇನೆ. ಎಲ್ಲೆಲ್ಲಿ ನೋಡಿದರೂ ಜನಗುಂಗುಳಿ ಸಾಗರ ತೋರ್ತಿದೆ. ಅಲ್ಲಲ್ಲಿ ಮಾರಾಟ ಮಾಡುವಂಥ ಆಟೋಟ ಸಾಮಾನುಗಳು, ಬಣ್ಣ ಬಣ್ಣದ ಆಟೋಟ ಸಾಮಾನುಗಳು ಹಾಗೂ ಎಲ್ಲ ಕುತೂಹಲದಿಂದ ಜನರಲ್ಲಿ ತಿರುಗಾಡೋದನ್ನು ನೀವು ಕಾಣ್ಬೋದು. ಎಲ್ಲಿ ನೋಡಿದ್ರಲ್ಲಿ ಜನಸಾಗರ, ಜನಗುಂಗುಳಿ. ನಾನೀಗ ಕೃಷ್ಣ ಮಠದೆಡೆ ಹೋಗ್ತಿದ್ದೇನೆ. ಇಲ್ಲಿಯ ಸುಂದರವಾದ ದೃಶ್ಯಗಳು ನಿಮಗಿಲ್ಲಿ ಕಾಣುತ್ತಿದೆ. ಎಲ್ಲಿ ನೋಡಿದ್ರಲ್ಲಿ ಜನರೇ ಜನರು. ಈ ಸಲ ಬಹುಶಃ ಲೆಕ್ಕಕ್ಕಿಂತ ಜಾಸ್ತಿಯೇ ಜನ ಬಂದಿದ್ದಾರೆ. ಶೃಂಗರಿಸಲ್ಪಟ್ಟ ಕೃಷ್ಣ ಮಠವನ್ನು ನೀವಿಲ್ಲಿ ಕಾಣ್ತಿದ್ದೀರಿ. ಸುಂದರವಾದ ಹೂಗಳಿಂದ ಶೃಂಗರಿಸಲ್ಪಟ್ಟ ಕೃಷ್ಣ ಮಠ ಅರಮನೆಯಂತೆ ಕಾಣ್ತಿದೆ ನೋಡಿ.
ಶಶಿಕಾಂತೇರ್, ಈರು ಬ್ಲಾಗ್ ಪಾಡೋಡು ಬಂಡರದ ಈರು ತೂಪರ ಏನ ಬ್ಲಾಗ್ ತೂತಾರ ಇದು ಮುಡ್ಲೆ ಮಲ್ಲ ಮಲ್ಲ ಯಾನ್ ಅವು ಮಲ್ಪ ಒಂದು ಮಲ್ಪ ಅನ್ಪರದ ಬನ್ಲೆ ಐತೆ ನಾಯ ಮೋಣೆ ತೆಂಗ ದೀಪಿನ್ ಒಂಜಿ ಕ್ವಶನ್ ಕೇಂದ್ರ ಈರು ಪಾಡುವರ ಆತ ಪಾಡಿಯೇ ತೂಲೈತೆ. ಸ್ನೇಹಿತರೆ, ನನ್ನಲ್ಲಿ ಆತ್ಮೀಯ ಶಶಿಕಾಂತ್ ಅವರು ಸಿಕ್ಕಿದ್ದಾರೆ. ಇವರು ಇವತ್ತು ಕೇಳಿದ ಕ್ವಶನ್ ಅಂತ ಗೊತ್ತಾ? ನೀವು ಬ್ಲಾಗ್ ಮಾಡಿ ಹಾಕ್ತೀರಾ ಅಂತೇಳಿ. ಈಗ ನೋಡಿ, ನಾನು ಕೇಳಿದಾಗ ಅವ್ರು ಎಂತ ಮಾತಾಡಿದ್ದಾರೆ, ದಮ್ ಕಟ್ಟಿ ಕೂತ್ಕೊಂಡಿದ್ದಾರೆ. ಮತ್ತೆಂತ ಹೇಳ್ಬೇಕು ನಿಮ್ಮ ಬಗ್ಗೆ? ಒಳ್ಳೆ ರೈಟ್ರು ಮಾತ್ರ. ನೋಡಿ, ಏಕಮ್ ಅಂತೇಳಿ ಒಂದು ವೆಬ್ ಸೀರೀಸ್ ಮಾಡಿದ್ದಾರೆ. ಅದರಲ್ಲಿ ಇವರದೊಂದು ಬರೆದಂತಹ ಯಾವುದೊಂದು ಶೂನ್ಯ. ಎಲ್ಲರೂ ನೋಡಿ, ಒಮ್ಮೆ ಶೂನ್ಯ ನೋಡಿ. ಖಂಡಿತ ನೀವು ಶೂನ್ಯದಲ್ಲಿ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಅಷ್ಟು ತಲೆ ತಿಂದಿದ್ದಾರೆ ಇವರು. ಅಷ್ಟು ಒಳ್ಳೆಯದಾಗಿದೆ ನೋಡಿ ಎಲ್ಲರೂ.
ಅಬ್ಬರದ ಹುಲಿವೇಷದ ತಂಡ ಬರ್ತಿದೆ ನೋಡಿ ಇಲ್ಲಿ. ರಂಗು ರಂಗಿನ ಜೆರ್ಸಿಗಳನ್ನು ಹಾಕಿಕೊಂಡು ಧ್ವಜವನ್ನು ಬೀಸುತ್ತಾ ಬೀಸುತ್ತಾ ಬಹಳಷ್ಟು ಹುಲಿಗಳು ಖುಷಿಯಿಂದ ಕುಣಿತಾ ಬರ್ತಿರೋದನ್ನು ನೀವೆಲ್ಲರೂ ಕಾಣ್ಬೋದು. ಬಾವುಟವನ್ನು ಮುಖಕ್ಕೆ ಹೊಡೆದಿದೆ. ಥರಥರದ ವಿಭಿನ್ನ ಹುಲಿವೇಷಧಾರಿಗಳಾದ ಇವರು, ಸಣ್ಣ ಮಗು ಸಹ ಇದೆ ಇಲ್ಲಿ, ನೀವು ಕಾಣ್ಬೋದು. ಹಾಗೂ ಹುಲಿಯ ತಲೆ.
ಇಲ್ಲಿ ತೋರುವುದೇ ನವರತ್ನಗಳನ್ನು ಪೋಣಿಸಿ ಮಾಡಿದಂತಹ ರಥ. ಇದು ಕೃಷ್ಣನಿಗೆ ಅರ್ಪಿತವಾದಂಥ ರಥ ಹಾಗೂ ಇದು ಚಿನ್ನದ ರಥ. ನೀವಿಲ್ಲಿ ಕಾಣ್ತಿರುವುದೇ ಸುಂದರವಾದಂತಹ ಚಿನ್ನದ ರಥ. ಎಲ್ಲ ಕಡೆಗಳಿಗೂ ಚಿನ್ನದ ತಗಡಿನಿಂದ ಮುಚ್ಚಿಸಲ್ಪಟ್ಟಂತಹ ರಥವಿದು. ಇಲ್ಲಿ ತೋರುವುದೇ ಕನಕ ಗೋಪುರ ಹಾಗೂ ಉಡುಪಿಯ ಸೌಂದರ್ಯತೆಯನ್ನು ನೀವಿಲ್ಲಿ ಕಾಣಬಹುದು. ಬಹಳಷ್ಟು ಜನನಿಬಿಡವಾದಂತಹ ಇಂದಿನ ವಿಟ್ಲಪಿಂಡಿಯ ಸೊಬಗೇ ಬೇರೆ. ನೀವಿಲ್ಲಿ ಕಾಣ್ತಿದ್ದೀರಿ. ಇಲ್ಲೊಂದು ಅಡ್ಡ ರಸ್ತೆಯಲ್ಲಿ ಹೋಗೋಣ.
ರಾಘೋಲ್ ಅಂದ ಪೋಯ್. ಶಾರ್ಟ್ ಕಟ್ ರಸ್ತೆ. ಹಾಯ್.
ಈ ಅಡ್ಡ ರಸ್ತೆ ಬಂದರೆ ಪುನಃ ರಥಬೀದಿಯ ಮುಖ್ಯ ರಸ್ತೆ ಬರ್ತದೆ. ಸುಂದರವಾಗಿ ಸಜ್ಜುಗೊಳಿಸಿದಂತಹ ಈ ರಥಬೀದಿ ಇಲ್ಲಿ ನೀವು ಕಾಣ್ಬೋದು. ಪೂರ್ಣವಾಗಿ ಸಜ್ಜುಗೊಳಿಸಿದಂತಹ ಈ ಒಂದು ಮಂಟಪ ಇಲ್ಲಿ ನೀವು ಕಾಣ್ತಿದ್ದೀರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗ್ತಾ ಇದೆ. ಜನರು ಕಿಕ್ಕಿರಿದು ಹೋಗುವಂಥ ಜಾಗದಲ್ಲಿ ಅವಘಡ ಆಗದಂತೆ ರಕ್ಷಣೆಗೋಸ್ಕರ ನಿಂತ ಅಗ್ನಿಶಾಮಕ ದಳ. ಎಲ್ಲೆಲ್ಲಿ ನೋಡಿದ್ರಲ್ಲಿ ಜನಸಾಗರದ ನಡುವೆ ರಕ್ಕಸ ಬರುತ್ತಿದ್ದಾನೆ ನನ್ನೆಡೆಗೆ. ಹಾಗೆಯೇ ಪ್ರಖ್ಯಾತ ಛಾಯಾಗ್ರಾಹಕ ಗುರುದತ್ತರವರು ಹಾಗೂ ತಮ್ಮ ಸ್ನೇಹಿತರೊಂದಿಗೆ ಮಾಡ್ತಾ ಇರೋದನ್ನು ಕಾಣ್ಬೋದು. ಇವರೆಲ್ಲರೂ ಸ್ನೇಹಿತರು. ಸಣ್ಣ ಹನುಮಾನ್, ಪ್ರಖ್ಯಾತವಾದಂತಹ ಗಾಂಧಿ ವೇಷಧಾರಿಯಲ್ಲಿ ನೀವು ಕಾಣ್ತಿದ್ದೀರಿ. ಅವರನ್ನು ಇನ್ನೊಬ್ಬ ವೇಷಧಾರಿ ನೋಡುತ್ತಿರೋದನ್ನು ಕಾಣ್ತಿದ್ದೀರಿ. ರಕ್ಕಸ ಪತ್ರದಲ್ಲಿ ಹೋಗ್ತಿದ್ದಾನೆ. ಜನಸಾಗರ ಬರ್ತಾ ಇದೆ, ತುಂಬ್ತಾ ಇದೆ. ರಕ್ಕಸನೂ ಬರ್ತಾ ಇದ್ದಾನೆ. ಅದರೊಂದಿಗೆ ಕೃಷ್ಣ ವೇಷಧಾರಿ ಮಹಿಷಾಸುರ, ಬಹಳಷ್ಟು ಸುಂದರವಾದ ವೇಷ, ಅವರೊಂದಿಗೆ ಸೆಲ್ಫಿ. ಸಹಾಯಧನಕ್ಕಾಗಿ ವೇಷಧಾರಿಗಳನ್ನು ನೀವಿಲ್ಲಿ ಕಾಣಬಹುದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಟ್ಲಪಿಂಡಿ ಶುರುವಾಗುವಂಥ ಕಾರ್ಯಕ್ರಮ, ಅಂದರೆ ಮೊಸರು ಕುಡಿಕೆ ಅಂತ ಹೇಳ್ತಾರೆ. ಅದನ್ನು ಗೊಲ್ಲ ವೇಷಧಾರಿಗಳು ಹಾರಿ ಹಾರಿ ಬಿದಿರುಕೋಲಿನಿಂದ ಹೊಡೆದು ಹೊಡೆಯುವಂಥ ದೃಶ್ಯ. ಇಲ್ಲಿ ಒಂದು ಸಣ್ಣ ಹುಲಿ ಮರಿ ಕುಣಿತಿದೆ. ಹುಲಿ ವೇಷಧಾರಿಗಳು ಕೇಕೆ ಹಾಕ್ತಾ ಬರೋದನ್ನು ನೀವು ಇಲ್ಲಿ ಕಾಣ್ಬೋದು. ನನ್ನ ಸ್ನೇಹಿತರು ಇವರು ಹುಲಿ ವೇಷ ಹಾಕಿದ್ದಾರೆ. ಅವರ ತಂಡವಿದು.
ಭಾಳಷ್ಟು ಸ್ನೇಹಿತರಿರುವಂಥ ಈ ಅಬ್ಬರದ ಹುಲಿವೇಷದಲ್ಲಿ ಮರಕಾಲುದಾರಿ ವೇಷಧಾರಿಯೂ ಇದೆ. ಇಲ್ಲಿ ನೀವು ಕಾಣ್ಬೋದು, ಅತ್ಯಂತ ಉತ್ಸುಕತೆಯಿಂದ ಕುಣಿಯುವಂಥ ಈ ಸಣ್ಣ ಮರಕಾಲು ವೇಷಧಾರಿ ಹುಲಿ. ಇಲ್ಲಿ ಒಬ್ಬ ಹುಲಿ ವೇಷಧಾರಿ ಬೆಂಕಿಯನ್ನು ಉಗುಳುವಂಥ ದೃಶ್ಯ ಬಹಳ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ನೀವಿಲ್ಲಿ ಕಾಣ್ತಿದ್ದೀರಿ, ಬಾಯಿಂದ ಸೀಮೆಹಣ್ಣು ಹಾಕಿ ಬೆಂಕಿಯನ್ನು ಉಗುಳುವಂತಹ ಈ ದೃಶ್ಯ ಅದ್ಭುತ ಹೌದು, ಅಪಾಯಕಾರಿ ಕೂಡ. ಅಬ್ಬರದಲ್ಲಿ ಕುಣಿಯುತ್ತಾ ಸಾಗುತ್ತಿದೆ ಈ ಹುಲಿ ತಂಡ. ಕೃಷ್ಣನಗರಿಗೆ ಸುತ್ತು ಹಾಕುತ್ತಾ ಸಾಗುವ ಈ ದೃಶ್ಯ ಬಹಳಷ್ಟು ಸುಂದರವಾಗಿದೆ. ತಾಸೆಗಳ ಪೆಟ್ಟು, ಅದರೊಂದಿಗೆ ಹುಲಿವೇಷಧಾರಿಗಳ ಕುಣಿತ, ಇವೆಲ್ಲವೂ ಕೃಷ್ಣನಗರಿಯ ವಿಟ್ಲಪಂಡಿಯ ಸಲುವಾಗಿ ನೆರವೇರಿಸಲ್ಪಡುತ್ತದೆ. ಸಣ್ಣ ಹುಲಿಮರಿ. ಇಲ್ಲೊಂದು ಸಣ್ಣ ಹುಲಿಮರಿ ತನ್ನದೇ ಲೋಕದಲ್ಲಿ ಕುಣಿತವನ್ನು ಮಾಡ್ತಿದೆ ನೋಡಿ. ಎಷ್ಟು ಸುಂದರತೆಯಿಂದ ಕೂಡಿದ ಹುಲಿಮರಿಯ ಸಂತೋಷ ಹೇಳತಿರುತ್ತೆ ಸ್ನೇಹಿತರೆ. ಮರಕಾಲು ಹುಲಿಯೊಂದು ಬಹಳ ವೇಗವಾಗಿ ತನ್ನ ತಂಡ ಸೇರಲು ಹೋಗುತ್ತಿದೆ ಇಲ್ಲಿ ಇಲ್ಲಿ ಕಾಣಬಹುದು. ಅದೇ ರೀತಿ ರಕ್ಕಸ ವೇಷಧಾರಿಯು ಹೋಗ್ತಿದ್ದಾನೆ. ಆ ಸಣ್ಣ ಹುಲಿಮರಿಯನ್ನು ಹಿರಿಯರು ಹಿಡಿದು ಸಂತೋಷದಿಂದ ಕುಣಿಸುತ್ತಿರುವುದನ್ನು ನೀವಿಲ್ಲಿ ಕಾಣ್ಬೋದು. ನವ ಯುವಕರಿಂದ ಮೋಜು ಮಸ್ತಿಯಿಂದ ಸಾಗೋದನ್ನು ನೀವಿಲ್ಲಿ ಕಾಣ್ಬೋದು. ಅಲ್ಲಲ್ಲಿ ಸಿಂಹವೇಷಧಾರಿಗಳು ಹಾಗೂ ಮುಖವಾಡ ಧರಿಸಿದಂಥ ಮಕ್ಕಳು ತುಂಬ ಖುಷಿಯಿಂದ ಕುಣಿಯುವುದನ್ನು ನೀವಿಲ್ಲಿ ಕಾಣ್ತಿದ್ದೀರಿ ಸ್ನೇಹಿತರೆ. ವೇಷಧಾರಿಗಳಿಂದ ರಥಬೀದಿಯು ತುಂಬಿ ತುಳುಕ್ತಿತ್ತು. ಅಲ್ಲಲ್ಲಿ ಕಾಣುವಂಥ ವೇಷಧಾರಿಗಳು, ಬಲೂನ್ ಮಾರುವವರು, ಇವರೆಲ್ಲರಿಂದ ರಥಬೀದಿಗೆ ಒಂದು ಸುಂದರತೆ ಕಾಣ್ತಿತ್ತು. ಹುಲಿವೇಷಧಾರಿಗಳ ತಂಡ, ಬರುವಂಥ ಅಬ್ಬರ ಸದ್ದುಗಳು, ಇವೆಲ್ಲವೂ ಕೃಷ್ಣನಗರಿಗೆ ಮೆರುಗನ್ನು ನೀಡಿತ್ತು.
ಸಣ್ಣ ಹುಲಿಮರಿ ವೇಷಧಾರಿ ನೋಡ್ತಿದೆ ನೋಡಿ, ಎಷ್ಟು ಸುಂದರ ಇದೆ. ಎಲ್ಲ ಕಡೆಯಲ್ಲಿಯೂ ಅಬ್ಬರದ ತಾಸೆಯ ಸದ್ದು ನೀವಿಲ್ಲಿ ಕಾಣ್ತಿದ್ದೀರಿ. ಎಲ್ಲ ಮರಿ ಹುಲಿಗಳು, ದೊಡ್ಡ ಹುಲಿಗಳು ಎಲ್ಲರೂ ಸೇರಿಕೊಂಡು ಲಟ್ಟನ್ನು ಬೀಸಿಕೊಂಡು ಎಲ್ಲವೂ ಅದ್ಭುತವಾಗಿ ನಡೆಯುತ್ತಿದೆ ಇಲ್ಲಿ. ತಾಸೆಗಳ ಸದ್ದಿನೊಂದಿಗೆ, ಅಬ್ಬರದ ಹುಲಿಗಳೊಂದಿಗೆ ಸುಂದರವಾದ ಬೇಟೆಗಾರನ ಒಂದು ವೇಷಧಾರಿಯನ್ನು ಕಾಣಬಹುದು. ಹಾಗೂ ಸುಂದರವಾದ ಕೃಷ್ಣ, ಮರಕಾಲು ಕಟ್ಟಿದಂಥ ಕೃಷ್ಣನನ್ನು ಕಾಣಬಹುದು. ಚೆಂಡೆಗಳ ಸದ್ದುಗಳನ್ನು ಕೇಳಬಹುದು. ಅಬ್ಬರದ ಚೆಂಡೆಗಳ ನಡುವೆ ಹುಲಿ ತಲೆಗಳನ್ನು ನೀವು ಕಾಣಬಹುದು. ಇಲ್ಲಿ ತೋರುವುದೇ ಇಂದಿನ ಮೊಸರು ಕುಡಿಕೆಯ ಒಂದು ದೃಶ್ಯ. ಮಡಿಕೆಯಲ್ಲಿ ಮೊಸರನ್ನು ತುಂಬಿ ಮೇಲುಗಡೆಗೆ ಎತ್ತಿ ಹಿಡಿದಾಗ ಕೆಳಗಿನಿಂದ ಗೊಲ್ಲರು ಹಾರಿ ಹಾರಿ ಹೊಡೆಯುವಂಥ ದೃಶ್ಯ ಬಹಳ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಪ್ರಯತ್ನದ ಫಲವಾಗಿ ಕೊನೆಗೂ ಅವರು ಮಡಿಕೆಯನ್ನು ಹೊಡೆಯೋದ್ರಲ್ಲಿ ಯಶಸ್ವಿಯಾಗ್ತಾರೆ. ನೀವಿಲ್ಲಿ ಕಾಣ್ಬೋದು, ತೂತಾದ ಮಡಿಕೆಯಿಂದ ಬೀಳ್ತಿದೆ ನೋಡಿ. ಉಡುಪಿಯ ಪ್ರಸಿದ್ಧ ರಂಜನ್ ಕಲ್ಕೂರ್ ಅವರು ತಮ್ಮ 60ನೇ ವರ್ಷವನ್ನು ಹುಲಿವೇಷ ಧರಿಸಿ ಆಚರಿಸುವುದನ್ನು ನೀವಿಲ್ಲಿ ಕಾಣಬಹುದು. ಭದ್ರತೆಯ ಪೊಲೀಸರು ಹಾಗೂ ಕಿಕ್ಕಿರಿದ ಜನಸಂದಣಿ ಇವೆಲ್ಲರ ನಡುವೆ ವಿಟ್ಲಪಿಂಡಿಯ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯುತ್ತಿದೆ. ಸಜ್ಜಾಗಿ ನಿಂತಹ ಆ ಮಡಿಕೆಯ ಜಾಗ ಹಾಗೂ ಹುಲಿವೇಷಧಾರಿಗಳ ಈ ಒಂದು ಸುಂದರ ದೃಶ್ಯ ಕಣ್ಣಿಗೆ ತುಂಬ ಮುದ ನೀಡುತ್ತಿದೆ ನೋಡಿ. ಕಿಕ್ಕಿರಿದ ಜನಸಂದಣಿ, ನೂಕು ನುಗ್ಗಲು ಇವೆಲ್ಲರ ನಡುವೆ ನಿಂತು ಈ ದೃಶ್ಯವನ್ನು ಸೆರೆ ಹಿಡಿಯುವುದು ಬಹಳ ಸಾಹಸದ ಕೆಲಸ ಸ್ನೇಹಿತರೆ. ಇಲ್ಲಿ ಮಡಿಕೆ ಒಡೆಯುವಂತಹ ದೃಶ್ಯವಿದೆ. ಗೊಲ್ಲರು ತಿರುಗುತ್ತಾ ತಿರುಗುತ್ತಾ ಅಲ್ಲಿಯ ಮಡಿಕೆಯನ್ನು ಒಡೆಯಲು ಸನ್ನದ್ಧರಾಗಿದ್ದಾರೆ. ಈ ದೃಶ್ಯವನ್ನು ಸೆರೆ ಹಿಡಿಯಲು ಆ ನೂಕು ನುಗ್ಗಿನಲ್ಲಿ ನಿಂತು ತೆಗೆಯುವುದೇ ಒಂದು ಸಾಹಸದ ಕೆಲಸ. ಇಲ್ಲಿಯೂ ಸಹ ಗೊಲ್ಲರನ್ನು ಒಡೆದು ಮಡಿಕೆಯನ್ನು ಬೀಳಿಸ್ತಾನೆ.
ಕೈಯಲ್ಲಿ ಲಟ್ಟನ್ನು ಹಿಡಿದು ಬೀಸುವಂಥ ದೃಶ್ಯ ಭಾಳಷ್ಟು ಸುಂದರತೆ ಕೊಡ್ತಿದೆ. ಹುಲಿವೇಷಧಾರಿಯ ಈ ಒಂದು ಸಾಹಸವಿದು. ಮೊಸರು ಕುಡಿಕೆಗೆ ಸಜ್ಜಾಗಿ ನಿಂತು ತನ್ನ ಸರದಿ ಕಾಯುತ್ತಿದ್ದಾರೆ. ಯಾವಾಗ ಗೊಲ್ಲರು ಬರುತ್ತಾರೋ ಆವಾಗ ಮಡಿಕೆಯನ್ನು ಇಳಿಬಿಟ್ಟು ಓಡಿಸುವಂತಹ ಕಾರ್ಯವಿದು. ಹುಲಿ ವೇಷಧಾರಿಯ ಕುಣಿತದ ಒಂದು ಸೌಂದರ್ಯ ಹೆಚ್ಚಲು ಈ ಜೆಂಡೆ ಸಮೇತ ಸಹಾಯವಾಗಿರುತ್ತದೆ. ವಿಧ ವಿಧದ ಹುಲಿ ವೇಷಧಾರಿಗಳು ಹಾಗೂ ಅಬ್ಬರದ ಹುಲಿಗಳು ಬರುವುದನ್ನು ನೀವು ಕಾಣ್ಬೋದು. ಅದರ ನಡುವೆ ಹುಲಿ ತಲೆಯೊಂದು ಎದ್ದಿದೆ ಹಾಗೂ ತಾಸೆಯ ಸದ್ದಿನೊಂದಿಗೆ ಉಡುಪಿ ಕೃಷ್ಣನಗರಿಯಲ್ಲಿ ಮೊಸರು ಕುಡಿಕೆ ಅಬ್ಬರದಿಂದ ನಡೆಯುತ್ತಿದೆ. ರಂಜನ್ ಕಲ್ಕೂರ್ರವರ ಸಮ್ಮುಖದಲ್ಲಿ ಮಡಕೆ ಒಡೆದು ಬೀಳುತ್ತಿದೆ. ನೀವಿಲ್ಲಿ ಆ ದೃಶ್ಯವನ್ನು ಕಾಣ್ಬೋದು. ಅಬ್ಬರದ ಸದ್ದಿನೊಂದಿಗೆ ದೂರದಲ್ಲಿ ಮೂರು ಹೆಣ್ಣು ಹುಲಿಗಳು, ಸಣ್ಣ ಹೆಣ್ಣು ಹುಡುಗಿಯರು ಮರಕಾಲು ಕಟ್ಟಿ ಕುಣಿಯುವುದನ್ನು ನೀವಿಲ್ಲಿ ಕಾಣಬಹುದು. ಇದು ನಿಜಕ್ಕೂ ಬಹಳಷ್ಟು ಸಾಹಸ. ನಾಲ್ಕು ಜನ ಇದ್ದಾರೆ. ನಾಲ್ಕು ಜನ ಹುಡುಗಿಯರು ಮರಕಾಲನ್ನು ಕಟ್ಟಿ ಕುಣಿಯುವುದು ಬಹಳ ಸುಂದರತೆಯ ದೃಶ್ಯ. ಪ್ರಸಿದ್ಧ ವಾದ್ಯಗಾರರ ನಡುವೆ ನನ್ನ ಸ್ನೇಹಿತ ಉಡುಪಿಯ ಕಂಡಿರ ಮಂಜುನಾಥ್ ಅವರು ಸಹ ಇದ್ದಾರೆ. ಸುಂದರ ಕೃಷ್ಣ ಮರಕಾಲನ್ನು ಕಟ್ಟಿ ಕುಣಿಯುವುದನ್ನು ನೀವಿಲ್ಲಿ ಕಾಣಬಹುದು. ಬಹಳ ಮುಗ್ಧ ಮನಸ್ಸಿನ ಕೃಷ್ಣ ಈತ. ಬಹಳಷ್ಟು ಸಂಭ್ರಮದಿಂದ ನಡೆಯುವಂತಹ ಈ ವಿಟ್ಲಪಿಂಡಿ ಕಾರ್ಯಕ್ರಮದಲ್ಲಿ ಜನಸ್ತೋಮವನ್ನು ನೀವು ಕಾಣ್ಬೋದು. ಸಿಕ್ಕಾಪಟ್ಟೆ ಕಿಕ್ಕಿರಿದ ಜನರ ನಡುವೆ ಹುಲಿಗಳ ರಾಶಿ ರಾಶಿ, ವೇಷಧಾರಿಗಳ ರಾಶಿ, ಅದರ ನಡುವೆ ಜನರ ಒಂದು ಖುಷಿಯ ಸಂಭ್ರಮದ ನೋಟದ ನಡುವೆ ಹುಲಿಮರಿಗಳು ಕೂತ್ಕೊಂಡು ಗಮ್ಮತ್ತು ಮಾಡೋದನ್ನು ನೀವಿಲ್ಲಿ ಕಾಣ್ಬೋದು. ಹುಲಿಯ ಸಂತೋಷದ ಸಂಭ್ರಮದ ಈ ಆಚರಣೆಯನ್ನು ನಾವಿಲ್ಲಿ ಕಾಣ್ತಿದ್ದೇವೆ. ಇವೆಲ್ಲ ಹುಲಿಮರಿಗಳು ಕೂತ್ಕೊಂಡು ತಲೆಯನ್ನು ತುರಿಸ್ತಿದ್ದಾವೆ.
ಭಾಳಷ್ಟು ಸಂಭ್ರಮದ ಆಚರಣೆ ನೀವಿಲ್ಲಿ ಕಾಣ್ತಿದ್ದೀರಿ. ಕಿಕ್ಕಿರಿದ ಹುಲಿಗಳು, ಕಿಕ್ಕಿರಿದ ಜನಸಮೂಹದ ನಡುವೆ ನಾನು ಸ್ವಲ್ಪ ಇನ್ನು ದೂರಕ್ಕೆ ತೆರಳ್ತೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಇಂದಿನ ವಿಟ್ಲಪಿಂಡಿಯ ಕಾರ್ಯಕ್ರಮಗಳು ಬಹಳಷ್ಟು ರಶ್ಶಿನಲ್ಲಿ ಮುಗೀತು. ಈಗ ನೀವೆಲ್ಲ ನೋಡಿದ್ರಿ. ಈಗಾಗಲೇ ನಾನು ಇನ್ನೊಂದು ಕಡೆ ಹೋಗ್ತಿದ್ದೇನೆ. ಇಂದಿಗೆ ನನ್ನ ವಿಡಿಯೋ ಮುಗಿಸ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.